ಸಂಪತ್ತು ಎಷ್ಟೇ ಇದ್ದರೂ ಸರಳತೆ ಮಾತ್ರ ಮನುಷ್ಯನಿಗೆ ಒಳ್ಳೆಯ ಗೌರವ ತಂದುಕೊಡುತ್ತೆ. ಏಕೆಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಸರಳತೆಗೆ ಯಾವತ್ತೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಸೊ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ನನ್ನ ಮಾರ್ನಿಂಗ್ ರುಟೀನ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. Welcome to life beyond love ವ್ಲಾಗ್ಸ್ಗೆ ಸ್ವಾಗತ ನಿಮಗೆ. ಸೊ ಮಾರ್ನಿಂಗ್ ಕಾಫಿ ಕುದೀತಾ ಇದೆ. ಸೊ ಇವಾಗ ವೆದರ್ ತುಂಬಾ ಕೂಲಾಗಿರುತ್ತೆ. ಸೊ ವೆದರ್ಗೆ ತಕ್ಕನಂಗೆ ಬಿಸಿ ಬಿಸಿ ಕಾಫಿ ಕುಡಿತಾ ಮಾತಾಡೋಣ. ಸೊ ಮಾರ್ನಿಂಗ್ ಕಾಫಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ, ಬಿಸಿ ಬಿಸಿ ಕಾಫಿ. ಸೊ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಹೊರಗಡೆ ವೆದರ್ ಯಾವ ಥರ ಇದೆ ಅಂತ, ಇಷ್ಟೆಲ್ಲ ಫಾಗ್ ಬೀಳ್ತಾ ಇದೆ ಅಂತ. ಸೊ ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನಿಲ್ಲ, ಮ್ಯಾಗಿ ಮಾಡ್ಕೋತಾ ಇದ್ದೀನಿ ನನಗೂ ನನ್ನ ಮಗನಿಗೂ. ಸೊ ನೋಡೋಣ ಯಾವ ಥರ ಮಾಡ್ಕೋತೀನಿ ಅಂತ. ಸಿಂಪಲ್ಲಾಗಿ ಟೇಸ್ಟಿಯಾಗಿರುತ್ತೆ. ಸೊ ರೆಸಿಪೀಸ್ ಎಲ್ಲರೂ ನಾರ್ಮಲಾಗಿ ಮಾಡ್ತಾರೆ, ಬಟ್ ಇದು ನನ್ನ ಸ್ಟೈಲಲ್ಲಿ ಯಾವ ಥರ ಮಾಡ್ಕೋತೀನಿ ಅಂತ ನೋಡೋಣ. ಫಸ್ಟಾಗಿ ಇವಾಗ ಟೊಮೆಟೊ ಹೆಚ್ಚಿಟ್ಕೋತಾ ಇದ್ದೀನಿ. ನೋಡಿ ನೋಡಿ ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂತ ಮೆಲ್ಲನೆ ಒಂದು ಪೀಸ್ನ ತೊಗೋಬಿಟ್ಟಿದ್ದಾನೆ. ಅವನಿಗೆ ಬೇಕಂತೆ ಅದು ಟೊಮೆಟೊ. ಯಾವಾಗಲೂ ಅಷ್ಟೇ, ಏನೇ ನಾನು ತರಕಾರಿ ಕಟ್ ಮಾಡ್ಕೋತಾ ಇದ್ದರೂ ಸಹ ಬಂದು ನಿಂತ್ಕೊಬಿಡ್ತಾನೆ ಕೊಡಲಿ ಅಂತ. ಅವನಿಗೆ ಹಾಗೆ ವೆಜಿಟೇಬಲ್ಸ್ ಎಲ್ಲ ತಿನ್ನೋದು, ಬಾಯ್ಲ್ಡ್ ವೆಜಿಟೇಬಲ್ಸ್, ರಾ ವೆಜಿಟೇಬಲ್ಸ್ ಎಲ್ಲ ಅವನಿಗೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಸೊ ಇಷ್ಟಪಟ್ಟು ತಿನ್ನೋದನ್ನ ಕೊಡೋದು ಒಳ್ಳೇದಲ್ವ ಅಂತೇಳಿ ನಾನು ಕೊಡ್ತೀನಿ. ಸೊ ವೆಜಿಟೇಬಲ್ಸ್ ಎಲ್ಲ ಹೆಚ್ಚಿಟ್ಕೊಂಡು, ವೆಜಿಟೇಬಲ್ಸ್ ಅಲ್ಲಿ ಏನಿಲ್ಲ, ಜಸ್ಟ್ ಟೊಮೆಟೊ, ಆನಿಯನ್ ಮತ್ತು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡ್ಕೋತೀನಿ ಅಂತ ತೋರಿಸ್ತೀನಿ ನಿಮಗೆ. ಸೊ ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿಸ್ಕೊತಾ ಇದ್ದೀನಿ. ಯಾಕೋ ಓದ್ತಾ ಇಲ್ಲ, ಏನೋ ಆಗಿದೆ. ಸೊ ನೋಡೋಣ. ಓಕೆ, ಇವಾಗ ಆನ್ ಆಗಿದೆ. ಸೊ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸೊ ಅದು ಕ್ಲಿಪ್ಪೆಲ್ಲ ಮಿಸ್ ಆಗಿಬಿಟ್ಟಿದೆ, ವೀಡಿಯೋ ಕ್ಲಿಪ್. ಸೊ ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಸಿಡಿತಾ ಇದೆ. ಇವಾಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ, ಆಮೇಲೆ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ನೀವು ಕೂಡ ಯಾವ ರೀತಿ ಮಾಡ್ತೀರಾ, ಏನಾದರೂ ಇದಕ್ಕೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀರಾ ಅಂತ ನನಗೂ ಹೇಳ್ಕೊಡಿ. ಸೊ ನಾನು ಟ್ರೈ ಮಾಡ್ತೀನಿ. ಸಾಸಿವೆ ಸಿಡಿತಾ ಇದೆ. ಓಕೆ, ಇವಾಗ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೋಬೇಕು. ನೀವು ಯಾವ ರೀತಿ ಮಾಡ್ತೀರಂತ ನನಗೂ ಕಮೆಂಟಲ್ಲಿ ಬರ್ದು ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಸ್ವಲ್ಪ ಫ್ರೈ ಆಗಲಿ, ಇವಾಗ ಫ್ರೈ ಆಗ್ತಾ ಇದೆ. ಆನಿಯನ್ ಗೋಲ್ಡನ್ ಬ್ರೌನ್ ಕಲರ್ ಬರಲಿ, ಆವಾಗ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಓಕೆ, ಫ್ರೈ ಆಗ್ತಾ ಇದೆ ಇದು.
ಓಕೆ, ಇವಾಗ ಟೊಮೆಟೊಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕು ಟೊಮೆಟೊಸು, ಅಂದರೆ ವಾಟರ್ ನೀರಿನ ಅಂಶ ಇರುತ್ತಲ್ಲ, ಸೊ ಸಿಡಿದು ಬಿಡುತ್ತೆ, ಅದಕ್ಕೋಸ್ಕರ. ಸೊ ಇದು ಕೂಡ ಸ್ವಲ್ಪ ಮೆತ್ತಗಾಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಮೆತ್ತಗಾಗೋವರೆಗೂ ಟೊಮೆಟೊಸ್ನ ಫ್ರೈ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ ಟೊಮೆಟೊಸು ಸಾಫ್ಟ್ ಆಗಲಿಕ್ಕೆ. ಸೊ ಅಷ್ಟರಲ್ಲಿ ಇದಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಒಂದು ಕಡೆಯಲ್ಲಿ. ಓಕೆ, ಚಟಪಟ ಅಂತ ಸಿಡಿತಾ ಇದೆ. ನನ್ನ ಮಗ ಬೇರೆ ಹತ್ರ ಬರ್ತಾಯಿದ್ದಾನೆ, ಭಯ ಎಲ್ಲಿ ಅವನಿಗೆ ಎಣ್ಣೆ ಸಿಡಿದು ಬಿಡುತ್ತೆ ಅಂತ. ಅವನು ಮ್ಯಾನೇಜ್ ಮಾಡಿಕೊಂಡು ಒಂದು ಸಣ್ಣ ಅಡುಗೆ ಮಾಡೋದಕ್ಕೂ ಏನು 1 ಅವರ್ ಹಿಡಿಯೋ ಕೆಲಸನ ಒಂದು ಮಧ್ಯಾಹ್ನವರೆಗೂ ಮಾಡಿಸ್ತಾನೆ ನನ್ನ ಮಗ. ಅದು ಇದು ಅದು ಇದು ಅಂತ ಎಳ್ದಾಕಿರ್ತಿಟ್ಟಾನೆ. ಓಕೆ, ಸೊ ಇದು ಟೊಮೆಟೊ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಸೊ ಸಾಲ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ಬೇಗನೆ ಸಾಫ್ಟ್ ಆಗುತ್ತೆ. ಸಾಲ್ಟ್ ಹಾಕೋತಾ ಇದ್ದೀನಿ. ಓಕೆ, ಫ್ರೈ ಮಾಡ್ಕೋತಾ ಇದ್ದೀನಿ, ಸಿಡಿತಾ ಇದೆ. ಆಮೇಲೆ ಏನಿಲ್ಲ, ಇದಕ್ಕೆ ಸ್ವಲ್ಪ ಆವಾಗಲೇ ತುರಿದಿಟ್ಕೊಂಡಿದ್ನಲ್ಲ ಕ್ಯಾರೆಟ್, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅಂದರೆ ರಾ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗಬೇಕು, ಆವಾಗಲೇ ಸ್ವಲ್ಪ ಚೆನ್ನಾಗಿ ಅನಿಸೋದು. ಇಲ್ಲಾಂದರೆ ತಿನ್ನಬೇಕಾದ್ರೆ ರಾ ಸ್ಮೆಲ್ ಬರ್ತಾನೆ ಇರುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆ ರಾ ಸ್ಮೆಲ್ಲೆಲ್ಲ ಹೋಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ಇವಾಗ ಇದನ್ನು ಮುಚ್ಚಿಟ್ಕೊಳ್ಳೋಣ. ಸೊ ಮುಚ್ಚಿಟ್ಟಾಗ ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ. ಓಕೆ, ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇದಕ್ಕೆ ಇವಾಗ ವಾಟರ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಕೊಂಡು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಷ್ಟು ವಾಟರ್ ಆ್ಯಡ್ ಮಾಡ್ಕೊಳ್ಳೋದು. ವಾಟರ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ಖಾರ ಪೌಡರ್ ಹಾಕ್ಕೋತಾಯಿದ್ದೀನಿ. ಅಂದರೆ ಮಸಾಲೆಯಲ್ಲಿ ಇರೋ ಖಾರ ಸಾಕಾಗಲ್ಲ, ಸ್ವಲ್ಪ ಸ್ಪೈಸಿ ಸ್ಪೈಸಿ ತಿಂದರೆ ಮ್ಯಾಗಿ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೋಬೇಕು ಇದಕ್ಕೆ. ಓಕೆ, ಖಾರ ಪುಡಿ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡ್ಕೊಳ್ಳಿ, ಇದಕ್ಕೆ ಬೇಕಂದರೆ ನೀವು ಹಸಿರು ಮೆಣಸಿನ್ಕಾಯಿನೂ ಸೇರಿಸ್ಕೋಬೋದು, ಅದು ಇನ್ನೊಂದು ಥರ ಚೆನ್ನಾಗಿರುತ್ತೆ. ಸೊ ಖಾರ ಜಾಸ್ತಿ ಆಗಿಬಿಡುತ್ತೆ ಅಂತ ನಾನು ಸೇರಿಸ್ಕೊತಾ ಇಲ್ಲ. ಮ್ಯಾಗಿ ಮಸಾಲ ಹಾಕ್ಕೊಂಡು ಏನೇನಿದು ಕುದಿ ಬರಬೇಕು ಅಷ್ಟರವರೆಗೆ ಸ್ವಲ್ಪ ಮುಚ್ಚಿಟ್ಕೊಂಡ್ರೆ ಚೆನ್ನಾಗಿ ಕುದಿ ಬರುತ್ತೆ. ಮುಚ್ಚಿಟ್ಕೋಬೇಕು.
ಇವಾಗ ಲಿಡ್ ಕ್ಲೋಸ್ ಮಾಡ್ಕೋಬೇಕು. ಲಿಡ್ಡು ಕ್ಲೋಸ್ ಮಾಡ್ಕೊಳ್ತೀನಿ. ನಮ್ಮ ಕಡೆ ವೆದರ್ ತುಂಬ ಕೂಲಾಗಿದೆ, ಫಾಗ್ ಬೀಳ್ತಾ ಇದೆ. ನಿಮ್ಮ ಕಡೆ ಹೇಗಿದೆ ಅಂತ ಹೇಳಿ, ನೀವು ಯಾವ ಊರಲ್ಲಿದ್ದೀರಾ ಅಂತ ಕಮೆಂಟಲ್ಲಿ ಬರ್ದು ತಿಳಿಸಿ. ನಿಮ್ಮ ಊರಿನ ವೆದರ್ ಬಗ್ಗೆ ತಿಳಿಸಿ, ಹೇಗಿದೆ, ನೀವು ಯಾವ ಥರ ಚಳಿನ ಎಂಜಾಯ್ ಮಾಡ್ತಾಯಿದ್ದೀರಾ ಅಥವಾ ಬೈಕೋತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ಬರ್ದು ತಿಳಿಸಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಇದಕ್ಕೆ ಇವಾಗ ಮ್ಯಾಗಿ ಆ್ಯಡ್ ಮಾಡ್ಕೊಳ್ತೀನಿ. ಸ್ವಲ್ಪ ನನಗೂ ನನ್ನ ಮಗನಿಗೆ ಆಗೋಷ್ಟೇ, ತುಂಬ ಏನು ಮಾಡ್ತಾಯಿಲ್ಲ. ಇವಳೇನು ಮ್ಯಾಗಿ ರೆಸಿಪಿ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅದಕ್ಕೆ ಇದು ನನ್ನ ಸ್ಟೈಲಲ್ಲಿ ನಾನು ಯಾವ ಥರ ಮಾಡ್ಕೋತಿದ್ದೀನಿ ಅಂತ ತೋರಿಸ್ತಾಯಿದ್ದೀನಿ. ಸೊ ಇಮ್ಮಿಡಿಯೇಟಾಗಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೇನು ಮಾಡಿಕೊಡ್ಬೋದು. ಈ ಥರ ಮಾಡಿದ್ರೆ ಟೇಸ್ಟಾಗಿರುತ್ತೆ. ಮುಚ್ಕೊಳ್ಳಿ, ಸಾರಿ ಪಾತ್ರೆ ಮುಚ್ಚಿಡ್ತಾಯಿದ್ದೀನಿ. ಓಕೆ, ಸೊ ಚೆನ್ನಾಗಿ ಆವಾಗ ಬೇಗ ಬಾಯ್ಲಾಗಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡೋಣ ಏನಾಗಿದೆ ಅಂತ. ಓಕೆ, ನೀರೆಲ್ಲ ಅಬ್ಸರ್ವ್ ಮಾಡಿಕೊಂಡು ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಸ್ವಲ್ಪ ಆ ಕಡೆ ಈ ಕಡೆ ಕೈ ಆಡಿಸ್ಕೋಬೇಕು. Okay, it's ready to eat ಆಗಿದೆ. ಇನ್ನು ಇದನ್ನು ಪಾತ್ರೆಗೆ ಸರ್ವ್ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ನನ್ನ ಮಗನಿಗೆ ತಿನ್ನಿಸ್ಬೇಕು. ಸೊ ನನ್ನ ಮಗ ಕಾಯ್ತಾ ಇದ್ದಾನೆ, ಅವ್ನ ಫೇವ್ರೆಟ್ ಡಿಶ್ ಇದು ಆ್ಯಕ್ಚುಲಾಗಿ ಮ್ಯಾಗಿ ಮ್ಯಾಗಿ ಅಂತ ಹೇಳ್ತಾನೆ ಇರ್ತಾನೆ. ಸೊ ನಾನೇ ಮಾಡಿಕೊಡಲ್ಲ, ಅಂದರೆ ಪ್ಯಾಕೆಟ್ ಫುಡ್ ಅಷ್ಟೇನು ಹೆಲ್ದಿ ಅಲ್ಲ ಅಂಥೇಳಿ. ಸೊ ರೆಡಿಯಾಗಿದೆ, ಕಾಯ್ತಾ ಇದ್ದಾನೆ. ಇನ್ನೇನು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ಮಗನಿಗೆ. ನೀವಿವತ್ತು ತಿಂಡಿಗೆ ಏನು ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ಬರ್ದು ತಿಳಿಸಿ ಫ್ರೆಂಡ್ಸ್. ಓಕೆ, ನೋಡಿ ಎಷ್ಟೊಂದು ಯಮ್ಮಾಗಿ ಕಾಣಿಸ್ತಾ ಇದೆ ಅಂತ, ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ. ಓಕೆ, ಇವಾಗ ನನ್ನ ಮಗನ ತಿನ್ನಿಸ್ತೀನಿ. ಓಕೆ, ನೋಡಿ ನನ್ನ ಮಗ ಕಾಯ್ತಾ ಇದ್ದಾನೆ, ಹಾಯ್ ಎಲ್ರಿಗೂ ಹಾಯ್ ಮಾಡ್ತಾಯಿದ್ದಾನೆ. ಸೊ ಅವನಿಗೆ ಫೋಟೋಸ್ ತೆಗೆಯೋದು, ವೀಡಿಯೋಸ್ ಮಾಡೋದು, ಕ್ಯಾಮ್ರಾ ಫೇಸ್ ಮಾಡೋದು ಅಂದರೆ ಅವನಿಗೆ ತುಂಬಾ ಇಷ್ಟ. ಬಟ್ ನನಗೆ ಸ್ವಲ್ಪ ಅಂದರೆ ಫಸ್ಟ್ ಟೈಮ್ ಅಲ್ವಾ ಕ್ಯಾಮರಾ ಫೇಸ್ ಮಾಡ್ತಾಯಿರೋದು, ಒಂಥರ ಅಷ್ಟೇನು ಕಂಫರ್ಟಬಲ್ ಆಗಿ ಇಲ್ಲ. ಬಟ್ ನನ್ನ ಮಗನಿಗೆ ತುಂಬ ಇಷ್ಟ ಈ ಥರ ಫೋಟೋಸ್ ವೀಡಿಯೋಸ್ ತೆಗಿಯೋದು ಅಂದರೆ ತುಂಬ ಎಂಜಾಯ್ ಮಾಡ್ತಾನೆ. ನೋಡಿ, ಕ್ಯಾಮರಾ ನೋಡಿದ ತಕ್ಷಣವೇ ಕ್ಲ್ಯಾಪ್ ಮಾಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಸೊ ಇವತ್ತಿನ ಮಾರ್ನಿಂಗ್ ರೂಟೀನ್ ಇಷ್ಟೇ ಫ್ರೆಂಡ್ಸ್. ಓಕೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಯಾವುದೇ ಹೊಸ ವೀಡಿಯೋಸ್ಗಳು ಅಪ್ಡೇಟ್ ಆದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನೋಡಿ, ಆದಷ್ಟು ವೀಡಿಯೋಸ್ಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆ, ಎಲ್ರಿಗೂ ಒಳ್ಳೆಯದಾಗಲಿ. ಶುಭ ದಿನ ಫ್ರೆಂಡ್ಸ್.